ಸ್ನೇಹಿತರೆ, ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹದಿನಾರನೇ ಕಂತಿನ ಹಣ ನಿನ್ನೆ ಬಿಡುಗಡೆ ಆಗಿರುವಂತ ಮಾಹಿತಿ ನಿಮಗೆ ಗೊತ್ತಿರುವಂತದ್ದು. ಆದ್ರೆ ಬಹಳಷ್ಟು ಮಂದಿ ಕೇಳ್ತಾ ಇದ್ದಾರೆ, ಸರ್ ನಮ್ಗೆ ಇನ್ನೂ ಹಣ ಬಂದಿಲ್ಲ ಅಂತ ಕೇಳ್ತಾ ಇದ್ದಾರೆ. ಈ ಒಂದು ಹದಿನಾರನೇ ಕಂತಿನ ಹಣದ ಬಗ್ಗೆ ಮತ್ತೊಂದು ಹೊಸ ಅಪ್ಡೇಟ್ ಬಂದಿದೆ. ಸೊ ಯಾರ್ಯಾರಿಗೆ ಈ ಒಂದು ಹಣ ಬಂದಿಲ್ಲ ಅಂತವರು ನೋಡ್ಲೇಬೇಕು, ನೋಡ್ಲೇಬೇಕಾದಂತ ಮಾಹಿತಿ. ಜೊತೆಗೆ ನೀವೇನಾದ್ರೂ ರೈತರಾಗಿದ್ರೆ ಈ ಒಂದು ಮಾಹಿತಿಯನ್ನ ಎಲ್ಲಾ ರೈತ ಬಾಂಧವರಿಗೆ ಕೂಡಲೇ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಯಾಕಂದ್ರೆ ಯಾರಿಗೆ ಈ ಒಂದು ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹದಿನಾರನೇ ಕಂತಿನ ಹಣ ಬಂದಿಲ್ಲ, ಸೊ ಯಾಕೆ ಬಂದಿಲ್ಲ ಮತ್ತೆ ಯಾವಾಗ ಬರುತ್ತೆ, ಸೊ ಏನಾದ್ರೂ ಪ್ರಾಬ್ಲಮ್ ಆಗಿದೆಯಾ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಕ್ ಹೋಗಬೇಡಿ. ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಅನ್ನ ಮಾಡಿ. ಹೌದು ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ಒಂದು ಏನು ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹದಿನಾರನೇ ಕಂತಿನ ಹಣ ಬಿಡುಗಡೆ ಬಗ್ಗೆ. ಸೊ ಅದರಲ್ಲಿ ನಿನ್ನೆ ಲೇಟ್ ಆಗಿ ಈ ಒಂದು ಹಣ ಬಿಡುಗಡೆ ಆಗಿರುವಂತದ್ದು. ಬಹಳಷ್ಟು ಮಂದಿ ಆ, ನಿನ್ನೆ ನೈಟೇ ಕೆಲವರಿಗೆಲ್ಲ ಹಣ ಬಂದಿದೆ ಹದಿನಾರನೇ ಕಂತಿನ ಹಣ, ಆದ್ರೆ ಇನ್ನು ಕೆಲವರಿಗೆ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಯಾರು ಗಾಬರಿ ಪಡುವಂತ ಅವಶ್ಯಕತೆ ಇಲ್ಲ, ಭಯ ಪಡುವಂತ ಅವಶ್ಯಕತೆ ಇಲ್ಲ. ನಿನ್ನೆ ನಾನು ನಿಮಗೆ ತಿಳಿಸಿದ್ದೆ, ಯಾಕಂದ್ರೆ ನಿನ್ನೆ ಬ್ಯಾಂಕಿಂಗ್ ಅವರು ಮುಗಿದಿರೋದ್ರಿಂದ ನಿಮಗೆ ಹಣ ಬರುವಲ್ಲಿ ಸ್ವಲ್ಪ ಲೇಟ್ ಆಗ್ಬೋದು ಅಂತ ಹೇಳಿದ್ದೆ. ಸೊ ಹಣ ಬಿಡುಗಡೆ ಆಗಿರುವಂತ ಲೈವ್ ಆದಂತ ಮಾಹಿತಿ ಕೂಡ ಇಲ್ಲಿದೆ, ಒಂದ್ಸಲ ನೋಡಿ.
शुभारंभ, निधि वितरण एवं पंडित दीनदयाल उपाध्याय इनके पुतले का अनावरण करें।
ನೋಡಿದ್ರಲ್ಲ ಸ್ನೇಹಿತರೆ, ಹಣ ಕೂಡ ಬಿಡುಗಡೆ ಆಗಿದೆ. ಆದ್ರೆ ಯಾಕೆ ಕೆಲವರಿಗೆ ಹಣ ಬಂದಿಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ಡೌಟ್ ಇರ್ಬೋದು. ಇಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಿಲ್ಲ, ಬ್ಯಾಂಕಿಂಗ್ ಅವರು ಮುಗ್ದಿರೋದ್ರಿಂದ ಕೆಲವರಿಗೆ ಮಾತ್ರ ಆನ್ ಸ್ಪಾಟ್ ನಲ್ಲಿ ಹಣ ಬಂದಿದೆ. ಇನ್ನು ಕೆಲವರಿಗೆ ಏನಿದೆ, ಈಗ ಆಲ್ರೆಡಿ ನಮಗೆ ತಿಳಿದು ಬಂದಿರುವಂತಹ ಮಾಹಿತಿ ಪ್ರಕಾರ ಈಗ ಹತ್ತು ಗಂಟೆ ಮೇಲ್ಪಟ್ಟು ನಿಮ್ಮ ಖಾತೆಗಳಿಗೆ ಹಣ ಬರ್ತಾ ಇದೆ. ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ಮಾಧ್ಯಮಗಳ ವರದಿ ಪ್ರಕಾರ ನಮಗೆ ತಿಳಿದು ಬಂದಿದೆ. ಏನು ನಿಮಗೆ ಹತ್ತು ಗಂಟೆ ಮೇಲ್ಪಟ್ಟು ಯಾವ ಸಂದರ್ಭದಲ್ಲಿ ಬೇಕಾದ್ರೂ ನಿಮಗೆ ಹದಿನಾರನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಬರುವಂತ ಸಾಧ್ಯತೆ ಇದೆ. ಅಂದ್ರೆ ಎಲ್ಲಾ ಜಿಲ್ಲೆಯವರಿಗೆ, ಎಲ್ಲಾ ರಾಜ್ಯಗಳಿಗೆ ಇವತ್ತ ಏನಿದೆ ಹದಿನಾರನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಆ, ಜಮಾ ಆಗುತ್ತೆ. ಅಂದ್ರೆ ಇದು ಟೈಮ್ ಎಷ್ಟಿದೆಯಪ್ಪ ಅಂತಂದ್ರೆ ನಿಮ್ಗೆ ಇವತ್ತು ಆಲ್ಮೋಸ್ಟ್ ನೈಟ್ ಒಳಗಡೆಗಾಗಿ ನಿಮ್ಮ ಖಾತೆಗಳಿಗೆ ಈ ಒಂದು ಹದಿನಾರನೇ ಕಂತಿನ ಹಣ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಯಾಗಿ ಜಮಾ ಆಗುತ್ತೆ. ಒಂದ್ ವೇಳೆ ಇವತ್ತು ಏನಾದ್ರೂ ಬಂದಿಲ್ಲಪ್ಪ ಅಂತಂದ್ರೆ ನನಗೆ ತಪ್ಪದೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಅನ್ನ ಮಾಡಿ ತಿಳಿಸಿ. ಆದ್ರೆ ವೇಟ್ ಮಾಡಿ, ಇವತ್ತು ಹತ್ತು ಗಂಟೆ ಮೇಲ್ಪಟ್ಟು ಬ್ಯಾಂಕಿಂಗ್ ಅವರ್ನಲ್ಲಿ ನಿಮ್ಗೆ ಹದಿನಾರನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಿಡುಗಡೆ ಆಗೋದಕ್ಕೆ ಶುರು ಆಗುತ್ತೆ. ಯಾಕೆಂದ್ರೆ ಬ್ಯಾಂಕಿಂಗ್ ಅವರ್ನಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗುತ್ತೆ.